ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದ ಎಚ್ ಎಂ ರಾಮಚಂದ್ರ ಉಡಿ ಚಿನ್ನಿರವರು ಹಾಗೂ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅಮರನಾಥ್ ರವರ ನೇತೃತ್ವದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ಸ್ಟಿಕ್ಕರ್ ಅನ್ನು ಪ್ರತಿ ಬೀದಿ ಬದಿ ವ್ಯಾಪಾರಿಗಳಿಗೆ ನೀಡಿ ಸಹಾಯ ಹಸ್ತ ಮಾಡಲಾಯಿತು.
ನಿಮ್ಮ ಅಂಗಡಿಗಳಿಗೆ ಲೈಸೆನ್ಸ್ ಇಲ್ಲದೆ ಇರೋರ್ನ ಎತ್ತಬೇಕು ಅಂತ ಕತೆ ಕಟ್ಟಿದ್ದಾರೆ. ಲೈಸೆನ್ಸ್ ಮಾಡಿಸೋವರೆಗೂ ಇದೇ ಲೈಸೆನ್ಸ್ ನಿಮ್ಗೆ. ನಾವು ಇದನ್ನ ಒಗ್ಗಟ್ಟಾಗಿದ್ದೀವಿ, ನಾವೆಲ್ಲರೂ ಸಮಾನತೆಯಿಂದ ಇದ್ದೀವಿ, ನಾವು ಇಷ್ಟು ವರ್ಷದಿಂದ ಇದ್ದೀವಿ ಅಂತೇಳಿ ಹೇಳೋದಕ್ಕೆ ಬೋರ್ಡ್ ಹಾಕಿದೀವಿ. ಬೋರ್ಡ್ ಜೊತೆಗೆ ಈ ಒಂದು ಒಂದು ಇದು ಏನೋ ಸಂಘಟನೆ ಒಗ್ಗು ಒಕ್ಕೂಟದ
ಎಲ್ಲ ಸರ್ವ ಭಾರತೀಯರ ಸರ ಸಂಘಟನೆ ವತಿಯಿಂದ ಇವತ್ತೇನು ಬಾಬಾ ಸಾಹೇಬರವರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಪ್ರಯುಕ್ತ ಎಲ್ಲ ಒಂದು ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ಹಾಗೂ ಆಟೋ ಘಟಕದ ಒಕ್ಕೂಟ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಎಲ್ಲ ರಸ್ತೆಗಳಲ್ಲಿ ಎಲ್ಲ ಗ ಕಡೆನೂ ಬೋ ನಾಮಫಲಕಗಳನ್ನು ಉದ್ಘಾಟನೆ ಮಾಡಿ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಸಹ ಮಾಡಿದ್ದಾರೆ. ಹೃದಯಪೂರ್ವಕವಾಗಿ ರಾಜ್ಯ ಸಮಿತಿ, ರಾಷ್ಟ್ರೀಯ ಸಮಿತಿ ವತಿಯಿಂದ ಅವ್ರಿಗೆಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಜೊತೆಗೆ ಇವತ್ತೇನು ಈ ಒಂದು ಕಾರ್ಯಕ್ರಮ ಉದ್ದೇಶ ಏನು ಅಂದರೆ, ನಾವು ಏನು ಇದೇ ತಿಂಗಳು ಮೇ ಇಪ್ಪತ್ತು ಬರೋ ತಿಂಗಳು ಮೇ ಇಪ್ಪತ್ತೈದರಂದು ಅದ್ಧೂರಿಯಾದ ಒಂದು ಬೃಹತ್ ಒಂದು ಅಂಬೇಡ್ಕರ್ ಅವರ ಜಯಂತಿಯನ್ನು, ಅದ್ಧೂರಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದರ ಪ್ರಯುಕ್ತ ಎಲ್ಲರನ್ನೂ ಸಭೆಯನ್ನು ಕರೆಯಲಾಗಿತ್ತು. ಆ ಕ ಸಭೆಗೆ ಜೊತೆಗೆ ಈ ಒಂದು ಜಯಂತಿಯನ್ನು ಸಹ ಮಾಡಿರ್ತೇವೆ. ಇವತ್ತು ಉದ್ದೇಶ ಏನಂದರೆ, ಬೀದಿ ವ್ಯಾಪಾರಿಗಳಿಗೆ ಈಗಾಗಲೇ ಕೊರೋನಾ ಬಂದು ಅರ್ಧ ಜನ ತುಂಬ ಬೀದಿಗೆ ಬಂದಿದ್ದಾರೆ. ಅದರಲ್ಲೂ ಮತ್ತೆ ಮಕ್ಕಳಿಗೆ ಎಕ್ಸಾಮ್ಗಳು ಬಂತು, ಎಲ್ಲ ರೀತಿಯಲ್ಲಿ ಅವ್ರಿಗೆ ಬಾಡಿಗೆಗಳು ಜಾಸ್ತಿ ಆಗ್ತಾ ಇದೆ, ದಿನಸಿ ಪದಾರ್ಥಗಳು ಜಾಸ್ತಿ ಆಗ್ತಾ ಇದೆ. ಅವ್ರನ್ನ ಒಕ್ಕಲೆಬ್ಬಿಸುವಂಥ ಕೆಲಸ ಇಲ್ಲಿ ಸ್ಥಳೀಯ ಏನು ಒಂದು White field industrial association Umashankar ಅನ್ನೋನು ಎಲ್ಲ ಕಂಪನಿಗಳಲ್ಲೂ ಅವ್ರನ್ನ ಅವನು ಲಂಚ ತಗೊಂಡು ಬಡವರಿಗೆ ಬೀದಿಗೆ ತಳ್ಳುವಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಆ ಒಂದು ಉದ್ದೇಶದಿಂದ ಸತತವಾಗಿ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಬೀದಿ ಬೀದಿ ವ್ಯಾಪಾರಿಗಳಾಗಿ ಇಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥವ್ರು ಬೀದಿಗೆ ಹೋಗ್ತಾರೆ ಅನ್ನೋ ಪರಿಸ್ಥಿತಿ ಇಲ್ಲಿ ಭಯ ಭೀತಿ ಅವರಲ್ಲಿ ಉಟ್ಕೊಂಡಿದೆ. ಆ ಒಂದು ಕಾರಣದಿಂದ ನಾವು ಈಗಾಗಲೇ ಸುಪ್ರೀಂ ಕೋರ್ಟ್ ಹ್ಯಾಕರ್ ಝೋನ್ ಪ್ರಕಾರ, high court supreme court hacker hacker zone ಪ್ರಕಾರ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ, ಮೂಲಭೂತ ಸೌಕರ್ಯಗಳು ಕೊಡುವಂಥ ಕೆಲಸ, ಮತ್ತು ಸರ್ಕಾರದ ಅನುಗ ಅನುದಾನಗಳು ಸಹ ಅವ್ರಿಗೆ ಕೊಟ್ಟಿರ್ತಾರೆ. ಲೈಸೆನ್ಸ್ಗಳು ಸಹ ಇವಾಗ ಈಗಾಗಲೇ ಮಾಡಿಸಿರ್ತಾರೆ. ಇನ್ನೂ ಹಲವಾರು ಜನಕ್ಕೆ ಲೈಸೆನ್ಸ್ಗಳು ಮಾಡಿಕೊಟ್ಟಿಲ್ಲ. ಆ ಒಂದು ಕಾರಣದಿಂದ ಇವತ್ತು ಇವತ್ತು ಸಮಸ್ಯೆ ಆಗ್ಬಾರ್ದು ಅನ್ನೋ ಕಾರಣದಿಂದ ಈ ಒಂದು ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಜನರಿಗೆಲ್ರಿಗೂ ಒಳ್ಳೇದಾಗಬೇಕು. ಎಲ್ರಿಗೂ ಮತ್ತೊಮ್ಮೆ ಜಯಂತಿಯ ಶುಭಾಶಯಗಳನ್ನು.
ಅಣ್ಣ, ನಾಮಫಲಕಗಳು ಹಾಕಿದ್ರು ಸರ್, ನಾಮಫಲಕಗಳು ಹಾಕಿದ್ರು ಅದು ಹೇಳಿ ಸರ್, ಎಲ್ಲೆಲ್ಲಿ?
ಮಣಿಪಾಲ್ ರಸ್ತೆ, ಬೆನ್ಸ್ ರೋಡು, ಮತ್ತು ಗೋಪಾಲನ್ ರೋಡು, ಮತ್ತು ಟೆಸ್ಕೋ ರೋಡು, ಹಾಗೆ ಎಸ್ ಜೆ ಆರ್ ರೋಡು, ಮತ್ತು ಇನ್ನಿತರ ಹಲವಾರು ಜಾಗಗಳಲ್ಲಿ ಇವತ್ತು ನಾಮಫಲಕಗಳನ್ನು ಎಲ್ಲ ರಸ್ತೆಗಳಲ್ಲಿರ್ತಕ್ಕಂಥ ಬೀದಿ ಬೀದಿ ವ್ಯಾಪಾರಿಗಳ ಅವ್ರನ್ನ ಗುರುತಿಸೋದ್ರ ಮೂಲಕ ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶದಿಂದ ಅವರು ಈ ಒಂದು ಭಾಗದಲ್ಲಿ ಸ್ಥಳೀಯರು ಸ್ಥಳೀಯವಾಗಿ ಸುಮಾರು ವರ್ಷಗಳಿಂದ ಅವರು ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರನ್ನೆಲ್ಲ ಗುರುತಿಸಿ ಇವರೆಲ್ಲ ಬೀದಿ ವ್ಯಾಪಾರಿಗಳು ಅಂತ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡಬೇಕು ಅಂತ ನಾಮಫಲಕಗಳನ್ನು ಎಲ್ಲ ರಸ್ತೆಗಳಲ್ಲಿ ಇವತ್ತು ಎಲ್ಲ ಇಂಡಸ್ಟ್ರಿಯಲ್ ಝೋನ್ ಎಷ್ಟಿದೆ ಅಷ್ಟು ಕಡೆನೂ ಅವರವರ ಲೈನಲ್ಲಿ ಅವರವರು ಎಲ್ಲರೂ ಬೋರ್ಡ್ ಇನಾಗ್ರೇಷನ್ ಮಾಡಿಕೊಂಡು ಅಂಬೇಡ್ಕರ್ ಜಯಂತಿ ಮಾಡಿದ್ದಾರೆ.
ನಾನು ಭಾರತೀಯರ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ ಪಿ ಅಮರ್ನಾಥ್ ಅಂತೇಳಿ. ಈ ದಿನ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದ ಒಂದು ವತಿಯಿಂದ ಇವತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಅನೇಕ ಕಡೆ ಒಂದು ನಾಮಫಲಕ ಅನಾವರಣ ಕಾರ್ಯಕ್ರಮವನ್ನ ಇವತ್ತು ಮಾಡಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿಯ ಅಂಗವಾಗಿ ಈ ಒಂದು ನಾಮಫಲಕ ಅನಾವರಣ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಬಹಳ ಅಭಿನಂದನೀಯ. ಯಾಕಂತ ಹೇಳಿದ್ರೆ ಯಾವ ದುಡಿಯುವ ವರ್ಗಗಳಿಗಾಗಿ ಅವರ ಬದುಕನ್ನೇ ಮೀಸಲಾಗಿಟ್ಟಿರ್ತಕ್ಕಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಅವರಿಗಾಗಿ ಅನೇಕ ಹಕ್ಕುಗಳನ್ನ ಇವತ್ತು ತಂದುಕೊಟ್ಟಿದ್ದಾರೆ. ಇವತ್ತು ಅವರ ಒಂದು ಜಯಂತಿಯ ಅಂಗವಾಗಿ ಇವತ್ತು ಬೀದಿ ಬದಿ ವ್ಯಾಪಾರಿಗಳ ಸಂಘಗಳ ಎಲ್ಲ ಪದಾಧಿಕಾರಿಗಳು ಇವತ್ತು ಈ ವಿಧಾನಸಭಾ ಕ್ಷೇತ್ರದ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅನೇಕ ಕಡೆ ಒಂದು ನಾಮಫಲಕಗಳನ್ನ ಅನಾವರಣ ಮಾಡಿ ಸ್ವಾಭಿಮಾನದ ಬದುಕನ್ನ ಕಟ್ಕೊಂತೇವೆ ಇಂದಿನಿಂದ ಅಂತೇಳಿ ಏನೋ ಒಂದು ಆ ಪ್ರಮಾಣವನ್ನ ಮಾಡಿದ್ದಾರೆ. ನಿಜವಾಗ್ಲೂ ಇದೊಂದು ಶ್ಲಾಘನೀಯ. ಬೀದಿ ಬದಿ ವ್ಯಾಪಾರಿಗಳ ಪರವಾಗಿ ಭಾರತೀಯರ ಸೇವಾ ಸಮಿತಿ ಸದಾ ನಿಲ್ಲುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಇರೋಣ ಇರೋಣ ಇರೋಣ.
ಅಲ್ಲಿ ಚಿನ್ನಿನ.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಏನು ಇವತ್ತು ನಾವು ಈ I T P L Whitefield ಏರಿಯಾದಲ್ಲಿ ಸುಮಾರು ವರ್ಷಗಳಿಂದ ನಾವು ಬೀದಿ ಬದಿ ವ್ಯಾಪಾರಿಗಳನ್ನು ಗುರುತಿಸಿ ಒಂದು ಸಂಘಟನೆಯನ್ನು, ಭಾರತೀಯ ಸೇವಾ ಸಮಿತಿ ಅಂತ ಒಂದು ಸಂಘಟನೆಯಲ್ಲಿ ಗುರುತಿಸ್ಕೊಂಡು, ಸುಮಾರು ಇಲ್ಲಿ ಕುಂದುಕೊರತೆಗಳು ಮತ್ತು ಇಲ್ಲಿ ಲೋಕಲ್ ಪುಡಾರಿಗಳು ಅವ್ರದ್ದು ಇವ್ರದ್ದು ತೊಂದರೆಗಳೆಲ್ಲ ಇದ್ವು. ಅದಕ್ಕೆ ಎಲ್ಲದಕ್ಕೂ ಕೈ ಜೋಡಿಸಿ ನಮ್ಮನ್ನು ಗುರುತಿಸಿ ಈ ಒಂದು ಭಾಗದಲ್ಲಿ ಭಾರತೀಯ ಸೇವಾ ಸಮಿತಿ ಸದಾ ನಿಮ್ಮೊಟ್ಟಿಗೆ ನಾನು ಇರ್ತೀನಿ ಅಂತ ಅಂದ್ಬಿಟ್ಟು ಸುಮಾರು ವರ್ಷಗಳಿಂದ ನಮ್ಗೆ ರಕ್ಷಣೆ ಕೊಡ್ತಾ ಇತ್ತು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಭಾಗದಲ್ಲಿ ನಾಮಫಲಕವನ್ನು ಧರಿಸಿ, ಪ್ರತಿಯೊಂದು ರಸ್ತೆಯಲ್ಲಿ ನಾಮಫಲಕವನ್ನು ಧರಿಸಿ, ಮತ್ತು ಅಂಬೇಡ್ಕರ್ ಜಯಂತಿ ನಂಬಿಕೊಂಡಂಥ ದಿನ ಇದು.